ಈ ಒಂದು ಆಷಾಢ ಸೇಲ್ ಅಲ್ಲಿ ನಾವು ಇವತ್ತು ತೋರಿಸುವಂತ ಸ್ಯಾರೀಸ್ ಎಲ್ಲ ಯಾವ್ದಾದ್ರೂ ಪರ್ಚೇಸ್ ಮಾಡಿ, ಓನ್ಲಿ 999, 999 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸ್ ಕೊಡ್ತಾ ಇದೀವಿ ಗೊತ್ತಾ? ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಈ ಒಂದು ಆಷಾಢ ಆಫರ್ ಈ ಆಷಾಢ ಮಾಸ ಮುಗಿಯೋ ತನಕ ನಮ್ಮ ಹತ್ರ ಆಕ್ಚುಲಿ ನಾವು ಕೊಡ್ತಾ ಇದೀವಿ. ನೀವು ಅದಕ್ಕೋಸ್ಕರ ಡೈಲಿ ನಮ್ಮ ವಿಡಿಯೋಸ್ನ ನೀವು ವಾಚ್ ಮಾಡಿ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಸ್ಟ್ ಕಲೆಕ್ಷನ್ಸ್ನ ನೀವು ಈ ಒಂದು ಆಷಾಢ ಆಫರ್ ಅಲ್ಲಿ ಪರ್ಚೇಸ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಆಷಾಢ ಆಫರ್ ಅಂದ್ಬಿಟ್ಟು ಯಾವುದೇ ರೀತಿ ನಾವು ಓಲ್ಡ್ ಕಲೆಕ್ಷನ್ಸ್ ಕೊಡ್ತಾ ಇಲ್ಲ, ನ್ಯೂ ಕಲೆಕ್ಷನ್ಸ್ನೇ ಆಷಾಢ ಆಫರ್ ಅಲ್ಲಿ ಕೊಡ್ತಾ ಇದೀವಿ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ ನಿಮ್ಗೆ ಇಷ್ಟ ಆದ್ರೆ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಕಲೆಕ್ಷನ್ಸ್ ಹೇಳೋದಕ್ಕಿಂತ ಮುಂಚೆ ಇವತ್ತು ನಾವು ಆಲ್ರೆಡಿ ಡೈಲಿ ಹೇಳ್ತಾನೆ ಬರ್ತಾ ಇದೀವಿ. ಆಷಾಢ ಸ್ಟಾರ್ಟ್ ಆದಾಗಿಂದ ಈ ಒಂದು ಆಷಾಢ ಮಾಸ ಮುಗಿಯೋ ತನಕ ನಾವು ಆಷಾಢ ಸೇಲ್ ಆಫರ್ನ ಕೊಡ್ತಾ ಇದೀವಿ ಅಂತ. ಸೊ ಇವತ್ತಿನ ಸ್ಯಾರೀಸು, ಇವತ್ತು ನಾವು ತೋರಿಸುವಂಥ ಸ್ಯಾರೀಸು ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ, ಓನ್ಲಿ 999. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು. ನಾವು ಇಷ್ಟು ಕಡಿಮೆ ಪ್ರೈಸ್ಗೆ ನಿಮ್ಗೆ ಈ ಒಂದು ಸ್ಯಾರೀಸ್ನ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಓಲ್ಡ್ ಸ್ಟಾಕ್ ಅಲ್ಲ, ಆಕ್ಚುಲಿ ಆಫರ್ ಕೊಡಬೇಕು ಅಂತಾನೆ ನಾವು ತರಿಸಿರುವಂಥ ಸ್ಟಾಕು. ಈ ಒಂದು ಆಷಾಢ ಒಂದು ಆಫರಲ್ಲಿ ನಾವು ಎಲ್ಲ ನ್ಯೂ ಸ್ಟಾಕನ್ನೇ ನಾವು ಎಲ್ಲ ರೀಸನಬಲ್ ಪ್ರೈಸ್ಗೆ ಆಫರ್ ಪ್ರೈಸಲ್ಲಿ ಕೊಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಇಂದ ನಾವೆಲ್ಲ ಸ್ಟಾಕ್ ತರಿಸಿದೀವಿ. ನೀವು ಇನ್ನೂ ಏನಾದರೂ ಹೆಚ್ಚಿನ ಸ್ಟಾಕ್ಸ್ ನೋಡಬೇಕು ಅಂದರೆ 999 ಅಲ್ಲಿ ತುಂಬ ಆಫರ್ಸ್ ನಾವು ಕೊಡ್ತಾ ಇದ್ದೀವಿ. ನೀವು ನಮ್ಮ ಶಾಪಿಗೆ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾವು ಡೈಲಿ ವಿಡಿಯೋಸ್ ಹಾಕೊಂತ ಹೋಗ್ತೀವಿ, ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು. ಇನ್ನು ಈ ಒಂದು ಸ್ಯಾರಿ, ನಾನು ವೇರ್ ಮಾಡಿರುವಂಥ ಸ್ಯಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿ ಮಸ್ಟರ್ಡ್ ಯೆಲ್ಲೋ ಅಲ್ಲಿದೆ. ಓವರ್ ಆಲ್ ಸ್ಯಾರಿ ನೋಡಿ, ನಾನು ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ. ಇದೆಲ್ಲ ಸಿಲ್ವರ್ ಝರಿ ವೀವ್ಡ್ ಸ್ಯಾರಿ ಆಗಿರುತ್ತೆ. ಸೆಮಿ ಸಿಲ್ಕ್ ಸ್ಯಾರಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಸಾಫ್ಟ್ ಫ್ಯಾಬ್ರಿಕ್ ಇದೆ. ಈ ಒಂದು ಸಿಲ್ವರ್ ಕಲರ್ ಅಂತೂ ಒಂದು ತುಂಬಾ ಚೆನ್ನಾಗಿ, ಅಂದ್ರೆ ತುಂಬಾ ಎದ್ದು ಹೊಡೆಯೋ ತರ ಇಲ್ಲ, ಡೀಸೆಂಟ್ ಆಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಬಾರ್ಡರ್ ನೋಡ್ತಾ ಇರ್ಬೋದು ನೀವು, ಜರಿ ಬಾರ್ಡರ್ ಎಷ್ಟು ಡೀಸೆಂಟ್ ಆಗಿ ಚೆನ್ನಾಗಿದೆ. ಮತ್ತೆ ಓವರ್ ಆಲ್ ಸ್ಯಾರಿಗೆ ಈ ರೀತಿಯಾದಂಥ ಡಿಸೈನ್ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇನ್ನ ನೋಡಿ, ಈ ಒಂದು ಸ್ಯಾರಿಗೆ ಪಲ್ಲು ಈ ರೀತಿಯಾದಂಥ ರಿಚ್ ಪಲ್ಲು ಬಂದಿದೆ. ಮತ್ತೆ ಈ ಒಂದು ಸ್ಯಾರಿಗೆ ಈ ರೀತಿ ಬ್ರೊಕೇಟ್ ಅಲ್ಲಿ ಬ್ಲೌಸ್ ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಓನ್ಲಿ 999 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಸೊ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈ ಒಂದು ಆಷಾಢ ಸೇಲ್ ಆಫರ್ನ ನೀವೆಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆಷಾಢ ಸೇಲ್ ಅಂದ್ಬಿಟ್ಟು ಯಾವುದೇ ರೀತಿ ಓಲ್ಡ್ ಸ್ಟಾಕ್ ಕೊಡ್ತಾ ಇಲ್ಲ. ನ್ಯೂ ಸ್ಟಾಕ್ನೇ ಆಫರ್ ಪ್ರೈಸಲ್ಲಿ ನಾವು ಕ್ಲಿಯರ್ ಮಾಡ್ತಾ ಇದೀವಿ. ಕ್ಲಿಯರೆನ್ಸ್ ಸೇಲ್ ಅಂತಾನೆ ಅನ್ಕೊಂಡ್ರು ಕೂಡ ನಾವು ನ್ಯೂ ಸ್ಟಾಕ್ನೇ ಕ್ಲಿಯರ್ ಮಾಡ್ತಾ ಇರೋದು. ಓಲ್ಡ್ ಸ್ಟಾಕ್ ಅಂತೂ ಯಾವುದೇ ರೀತಿ ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ. ಇನ್ನು ಈ ಒಂದು ಸ್ಯಾರೀಸಲ್ಲಿ ಯಾವ್ಯಾವ ಕಲರ್ಸ್ ಅವೈಲಬಲ್ ಇದೆ ಅಂತ ನೋಡೋಣ ಬನ್ನಿ. ಇನ್ನು ಈ ಒಂದು ಸ್ಯಾರಿಯಲ್ಲಿ ನೋಡಿ, ಈ ಒಂದು ರಾಮ ಗ್ರೀನ್ ಕಲರ್ ಅವೈಲಬಲ್ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಬ್ರೈಟ್ ಆಗಿ ಬೇಕು ಅನ್ನೋರು ಈ ಒಂದು ಕಲರ್ನ ಚೂಸ್ ಮಾಡ್ಬೋದು. ವೇರ್ ಮಾಡಿದ್ರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ರಾಮ ಗ್ರೀನ್ ಅಂತೂ ಎಲ್ರಿಗೂ ಫೇವ್ರೆಟ್ ಕಲರ್ ಅಂತಾನೆ ಎಲ್ರಿಗೂ ಗೊತ್ತಿರೋ ವಿಷಯನೇ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತ ಹೇಳ್ಬೋದು. ಈ ಒಂದು ಸ್ಯಾರಿಯಲ್ಲಿ ಸಿಲ್ವರ್ ಝರಿ ನೋಡಿ ಎಷ್ಟು ಶೈನ್ ಕೊಡ್ತಾ ಇದೆ. ಬಟ್ ಸ್ಯಾರಿ ಅಂತೂ ತುಂಬಾ ಸಾಫ್ಟ್ ಆಗಿದೆ. ವೇರ್ ಮಾಡೋದಕ್ಕೂ ತುಂಬಾ ಕಂಫರ್ಟಬಲ್ ಇದೆ. ಈ ಒಂದು ಝರಿ ಬಂದಿದ್ರು ಕೂಡ ಸ್ಯಾರಿ ಸಾಫ್ಟ್ ಆಗೇ ಇದೆ. ನಾವು ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ಯಾವುದೇ ರೀತಿ ಏನು ಇರಿಟೇಷನ್ ಎಲ್ಲ ಆಗೋದಿಲ್ಲ. ಇದೆಲ್ಲ ಝರಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅಲ್ಲಿ ಈ ಒಂದು ಸ್ಯಾರಿ ವೀವ್ಡ್ ಆಗಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿ ಪ್ರೈಸ್ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ಯಾವ್ದಾದ್ರು ಪರ್ಚೇಸ್ ಮಾಡಿ, ಓನ್ಲಿ 999. ಆಷಾಢ ಸೇಲ್ ಆಫರ್ ಅಲ್ಲಿ ನಿಮ್ಗೆ ಈ ಒಂದು ಸ್ಯಾರಿ ಸಿಗ್ತಾ ಇದೆ. ಓನ್ಲಿ 999 ಅಷ್ಟೇ. ಸೊ ಈ ಒಂದು ಸ್ಯಾರಿ ಕೂಡ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೆ ನೋಡಿ, ಇದೇ ರೀತಿ ರಿಚ್ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಕೂಡ ಅಷ್ಟೇ ಸೇಮ್ ಇದೇ ರೀತಿ ಈ ರೀತಿಯಾದಂಥ ಬ್ಲೌಸ್ ಬರುತ್ತೆ, ಬುಟಾಸ್ ಬರುತ್ತೆ ಬ್ಲೌಸ್ ಅಲ್ಲಿ ನೋಡಿ, ಈ ರೀತಿಯಾದಂಥ ಬುಟಾಸು. ಈ ಒಂದು ಸ್ಯಾರಿ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ತರನೇ ಸೇಮ್, ಕಲರ್ ಮಾತ್ರ ಚೇಂಜಸ್ ಇರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ನೋಡಿ, ಆನಿಯನ್ ಪಿಂಕ್ ಅಲ್ಲಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ, ಇದು ಸ್ವಲ್ಪ ನಿಮ್ಗೆ ಲ್ಯಾವೆಂಡರು ಬರುತ್ತೆ, ಆನಿಯನ್ ಪಿಂಕ್ ತರನು ಟೂ ಶೇಡ್ ಮಿಕ್ಸ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಕಲರ್ಸು. ನೋಡಿ, ಈ ಒಂದು ಕಲರು ಎಷ್ಟು ಡೀಸೆಂಟ್ ಆಗಿ ಕಾಣುತ್ತೆ ಅಂತ. ನನಗಂತೂ ಈ ಒಂದು ಸ್ಯಾರೀಸ್ ಅಲ್ಲಿ ಎಲ್ಲಾ ಕಲರು ಇಷ್ಟ ಆಗಿದೆ. ಅಂದ್ರೆ ಡಾರ್ಕ್ ಕಲರ್ಸ್ ಕೂಡ ಇದೆ, ಲೈಟ್ ಕಲರ್ಸ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆದ್ರೆ ಅದನ್ನ ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಯಾಕಂತಂದ್ರೆ ಈ ಒಂದು ಪ್ರೈಸ್ ತುಂಬಾ ವರ್ತ್ ಅಂತ ಹೇಳ್ಬೋದು ಈ ಒಂದು ಸ್ಯಾರೀಸ್ಗೆ. 999 ಅಂತೂ ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ಗೆ ನಿಮ್ಗೆ ಈ ಒಂದು ಸ್ಯಾರಿ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಒಂದು ಒಳ್ಳೆ ಸ್ಯಾರಿ ನಿಮ್ಗೆ ಆಷಾಢ ಸೇಲಲ್ಲಿ, ಈ ಒಂದು ಸೇಲಲ್ಲಿ ನೀವು ಪರ್ಚೇಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಒಂದು ಆಷಾಢ ಮಾಸ ಮುಗಿಯೋ ತನಕ ನಮ್ಮ ಹತ್ರ ಆಷಾಢ ಸೇಲ್ ನಡೀತಾನೆ ಇರುತ್ತೆ, ಈ ಒಂದು ಫುಲ್ ಮಂತ್. ಸೊ ಅದಕ್ಕೋಸ್ಕರ ನಮ್ಮ ವಿಡಿಯೋನ ಡೈಲಿ ನಾವು ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ. ಯಾರು ಕೂಡ ಮಿಸ್ ಮಾಡದೆ ವಿಡಿಯೋನ ನೋಡಿ, ನಿಮ್ಗೆ ಇಷ್ಟ ಆಗಿರೋ ಸ್ಯಾರಿನ ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಆಮೇಲೆ ನಿಮಗೆ ಪ್ರೈಸ್ ಎಲ್ಲ ಹೈಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಬೆಸ್ಟ್ ಕಲೆಕ್ಷನ್ಸ್ನ ನೀವೊಂದು ಆಷಾಢ ಸೇಲ್ ಆಫರಲ್ಲೇ ನಾನು ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಓಲ್ಡ್ ಕಲೆಕ್ಷನ್ಸ್ ಇರೋದಿಲ್ಲ, ಎಲ್ಲ ನ್ಯೂ ಕಲೆಕ್ಷನ್ಸ್ ಇರುತ್ತೆ. ಸೊ ನಮ್ಮ ವಿಡಿಯೋನ ಡೈಲಿ ನೋಡಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ನೋಡಿ, ಈ ಒಂದು ಸ್ಯಾರಿಯಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಡಿಸೈನು. ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ. ಇನ್ನ ಪಲ್ಲು ಮತ್ತೆ ಬ್ಲೌಸ್ ಕೂಡ ಸೇಮ್ ಅದೇ ರೀತಿ ಬರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಪಲ್ಲು ನೋಡ್ಬೇಕು ನೀವು ಒಂದ್ಸರಿ. ಇದರಲ್ಲಿ ಈ ಒಂದು ಕಲರ್ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬ್ರೈಟ್ ಆಗಿ. ಬ್ರೈಟ್ ಆಗಿ ಕಾಣಿಸಿದ್ರು ಹೆವಿ ಕಾಣಿಸಲ್ಲ. ಅದೇ ಈ ಒಂದು ಸ್ಯಾರಿ ಸ್ಪೆಷಾಲಿಟಿ ಅಂತಾನೆ ಹೇಳ್ಬೋದು. ಡೀಸೆಂಟ್ ಲುಕ್ ಕೊಡುತ್ತೆ. ಇನ್ನು ಈ ಒಂದು ಸ್ಯಾರಿ ಪ್ರೈಸ್ ಕೂಡ ಓನ್ಲಿ 999 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ಕಲರ್ ತುಂಬಾ ಬ್ಯೂಟಿಫುಲ್ ಆಗಿರುವಂತ ನೇವಿ ಬ್ಲೂ.
ನೆವಿ ಬ್ಲೂ ಕಲರ್ ಅಂತೂ ಎಲ್ಲರೂ ಕೇಳ್ತಾನೆ ಇರ್ತಾರೆ, ತುಂಬಾ ಜನ ಫ್ಯಾನ್ಸ್ ಕೂಡ ಇದ್ದಾರೆ ನೆವಿ ಬ್ಲೂ ಕಲರ್ಗೆ. ನೋಡಿ, ಸೂಪರ್ ಆಗಿದೆ. ನೆವಿ ಬ್ಲೂ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೈಲೈಟ್ ಆಗ್ತಾ ಇದೆ ಝರಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಈ ಒಂದು ಕಲರ್ ಅಲ್ಲಿ ನಿಮಗೆ ಡಿಸೈನ್ ಎಲ್ಲ ನೀಟಾಗಿ ಶೋ ಆಗ್ತಿದೆ ಅಲ್ವಾ? ತುಂಬಾ ಸೂಪರ್ ಆಗಿದೆ ಡಿಸೈನ್, ನೋಡ್ಕೊಳ್ಳಿ. ಓವರ್ ಆಲ್ ಸ್ಯಾರಿ ಇದೇ ರೀತಿ ಬರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ best best the best collections ಒಂದು ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ ನಿಮಗೆ. ಇದೆಲ್ಲ ಆಕ್ಚುಲಿ ನಿಮಗೆ ಝರಿ ಇರೋದ್ರಿಂದ ನಿಮ್ಗೆ ಟ್ರೆಡಿಷನಲ್ ಲುಕ್ ಕೂಡ ಕೊಡುತ್ತೆ. ಆರಾಮ್ಸೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಸ್ಟ್ ಕಲೆಕ್ಷನ್ ಮತ್ತೆ ಗಿಫ್ಟಿಂಗ್ ಪರ್ಪಸ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ರೂ ಕೂಡ, ಈಗ ಸೀಮಂತಕ್ಕೆ ಎಲ್ಲ ಗಿಫ್ಟ್ ಕೊಡ್ತಾರಲ್ವಾ, ಸೊ ಇದಕ್ಕೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ಈ ಒಂದು ಸ್ಯಾರಿ ಸಿಗ್ತಾ ಇದೆ. ಕ್ವಾಲಿಟಿ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ಕಲರ್ ಕಾಂಬಿನೇಷನ್ಸು ಅಷ್ಟೇ. ಇನ್ನು ಈ ಒಂದು ಸ್ಯಾರಿ ಕೂಡ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬ್ಲೌಸ್ ಬರುತ್ತೋ ಅದೇ ರೀತಿ ಬ್ಲೌಸ್ ಮತ್ತೆ ಪಲ್ಲು ಕೂಡ ಬರುತ್ತೆ. ಓನ್ಲಿ 999 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸು, ಯಾವುದೇ ಕಾರಣಕ್ಕೂ ಯಾರು ಮಿಸ್ ಮಾಡ್ಕೋಬೇಡಿ. ಇನ್ನು ಇವತ್ತು ನಾವು ತೋರಿಸಿರುವಂತ ಸ್ಯಾರೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ. 999ಗೆ ಒಂದು ಬೆಸ್ಟ್, 999 ರೂಪಾಯಿಗೆ ಒಂದು ಬೆಸ್ಟ್ ಕಲೆಕ್ಷನ್ಸ್ ಈ ಒಂದು ಆಷಾಢ ಸೇಲಲ್ಲಿ ನಿಮ್ಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಸ್ಟಾಕ್ ಅಂತೂ ಪದೇ ಪದೇ ರೀಸ್ಟಾಕ್ ಆಗೋದಿಲ್ಲ. ಇದು ಯಾವ್ದು ರಿಪೀಟ್ ಆಗಲಿ ರೀಸ್ಟಾಕ್ ಆಗೋದಿಲ್ಲ. ಇರೋವಾಗೆ ನೀವು ಬುಕಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಸಿಗುತ್ತೆ. ಇಲ್ಲ ಅಂತಂದ್ರೆ ಪ್ರೈಸ್ ಕೂಡ ಹೈಕ್ ಆಗುತ್ತೆ ನೆಕ್ಸ್ಟ್ ರೀಸ್ಟಾಕ್ ಆದ್ರೂ ಕೂಡ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ. ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಒಂದ್ಸರಿ ಬುಕಿಂಗ್ ಮಾಡ್ಕೊಂಡು ನಿಮಗೆ ಕೊರಿಯರ್ ತಲುಪೋವರೆಗೂ ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ನಾವು ನಿಮಗೆ ತಲುಪಿಸೇ ತಲುಪಿಸ್ತೀವಿ, ಯಾವುದೇ ರೀತಿಯಾದಂಥ ಡೌಟ್ ಬೇಡ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಾದ್ರೆ ಒಂದ್ಸರಿ ಮಣಿದೀಪ ಫ್ಯಾಷನ್ಸ್ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ನಿಮ್ಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಆಗ ನೀವು ನೋಡ್ಬಿಟ್ಟು ನೀವು ಬುಕಿಂಗ್ ಮಾಡ್ಕೋಬಹುದು. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಿದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಮತ್ತೆ ಎಷ್ಟು ದಿನದಿಂದ ನಾವು ಈ ಒಂದು ಬಿಸ್ನೆಸ್ನ ಮಾಡ್ತಾ ಇದೀವಿ ಅಂದ್ರೆ ಆನ್ಲೈನ್ ಅಲ್ಲಿ, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಮತ್ತೆ ನಮ್ದು ಅಡ್ರೆಸ್ ಕೂಡ ಎಲ್ಲಿದೆ, ಪ್ರತಿಯೊಂದು ಇನ್ಫಾರ್ಮೇಶನ್ ಸಿಗುತ್ತೆ. ನೀವು ಆರಾಮ್ಸೆ ಟ್ರಸ್ಟ್ ಮಾಡಿ ನಮ್ಮನ್ನ ಬುಕಿಂಗ್ ಮಾಡ್ಕೋಬಹುದು. ಇನ್ನು ನಿಮಗೆ ಕಸ್ಟಮರ್ ರಿವ್ಯೂಸ್ ನೋಡಬೇಕು ಅಂತಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಕಸ್ಟಮರ್ ರಿವ್ಯೂಸ್ನ ನಾವು ಸ್ಟೋರೀಸ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀವಿ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಎಷ್ಟೊಂದು ಜನ ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅವರಿಗೆಲ್ಲ ನಾನು ಯಾವ ರೀತಿ ನೀವು ಕಸ್ಟಮರ್ ರಿವ್ಯೂಸ್ನ ನೋಡ್ಬೋದು ಅಂತಂದ್ರೆ ನಮ್ಮ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾವು ಪೋಸ್ಟ್ ಮಾಡಿರ್ತೀವಿ ಕಸ್ಟಮರ್ ರಿವ್ಯೂಸ್, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೆ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬ್ ಅಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.